ನಮಸ್ಕಾರ. ಬೇಸಿಗೆಗೆ ಸೂಕ್ತವಾದಂಥ ನಾಲ್ಕು ಸುಲಭದ ರೆಸಿಪಿಗಳನ್ನು ನಾವು ಇವತ್ತು ತಿಳ್ಕೊಳ್ಳೋಣ. Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಹಾಲನ್ನು ತಗೊಂಡಿದ್ದೇನೆ. ಅದನ್ನ ಕುದೀಲಿಕ್ಕೆ ಇಟ್ಟಿದ್ದೇನೆ. ಅದು ಕುದೀತಾ ಇರುವಾಗ ಈ ಕಡೆ ಎರಡು ದೊಡ್ಡ ಚಮಚ ಕಸ್ಟರ್ಡ್ ಪುಡಿಗೆ ಅರ್ಧ ಕಪ್ ಆಗುವಷ್ಟು ಹಾಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕಸ್ಟರ್ಡ್ ಪುಡಿ ಯಾವುದೇ ಫ್ಲೇವರ್ ಇದ್ದು ತಗೊಳ್ಬೋದು. ಹಾಲು ಕುದೀತಾ ಇದೆ ಇಲ್ಲಿ. ಇದಕ್ಕೆ ಈಗ ಮಾಡಿಟ್ಕೊಂಡಿರುವಂಥ ಕಸ್ಟರ್ಡ್ ಮಿಕ್ಸ್ನ ಹಾಕ್ಕೊಳ್ಬೇಕು. ಹಾಕೋ ಮುಂಚೆ ಒಮ್ಮೆ ಕಲಕಬೇಕು. ಇದು ಹಾಕಿದ ಮೇಲೆ ಸ್ವಲ್ಪ ಹಾಲು ದಪ್ಪ ಸ್ಥಿರತೆಗೆ ಬರ್ತದೆ. ಮಧ್ಯಮ ಉರಿಯಲ್ಲಿ ಕುದಿಸೋದನ್ನು ಮುಂದುವರಿಸಬೇಕು. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೇನೆ. ಮತ್ತೆ ಒಂದು ಐದು ನಿಮಿಷ ಇದನ್ನ ಕುದಿಸ್ಕೊಳ್ಬೇಕು. ಸಕ್ಕರೆ ಪ್ರಮಾಣನ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು ನಿಮ್ಮ ಸಿಹಿಗೆ ತಕ್ಕ ಹಾಗೆ. ಆದರೆ ಸತತವಾಗಿ ಇದನ್ನು ಮಗುಚುತ್ತಾ ಇರಬೇಕು. ಕಸ್ಟರ್ಡ್ ಪುಡಿ ಹಾಕಿರೋದ್ರಿಂದ ಅದು ಅಲ್ಲಲ್ಲಿ ಗಂಟು ಬೀಳಬಾರ್ದು, ಹಾಗಾಗಿ ನಾವು ಮಗುಚುತ್ತಾ ಇರಬೇಕು. ಹಾಲು ಸ್ವಲ್ಪ ಗಟ್ಟಿ ಸ್ಥಿರತೆಗೆ ಬಂದಿದೆ, ಪೂರ್ತಿ ಗಟ್ಟಿಯಾಗೋದು ಬೇಡ. ಇದನ್ನು ಪೂರ್ತಿಯಾಗಿ ತಣಿಸಬೇಕು. ತಣಿಲಿಕ್ಕೆ ಬಿಟ್ಟು ತಣದಾದ ಮೇಲೆ ಒಂದು ಮೂವತ್ತು ನಿಮಿಷ ಫ್ರೀಝರಲ್ಲಿ ಇಡಬೇಕು. ಈಗ ನಾನಿಲ್ಲಿ ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೇನೆ. ಇನ್ನೂರು ಎಮ್ ಎಲ್ ಆಗುವಷ್ಟು ವಿಪ್ಪಿಂಗ್ ಕ್ರೀಮ್ ತೊಗೊಂಡಿದ್ದೇನೆ. ವಿಪ್ಪಿಂಗ್ ಕ್ರೀಮ್ನ ಯಾವ ಬೌಲಿಗೆ ನಾನು ಹಾಕ್ತಾ ಇದ್ದೇನೆ ಆ ಬೌಲನ್ನು ಫ್ರೀಝರಲ್ಲಿ ಇಟ್ಟು ಚಿಲ್ ಮಾಡ್ಕೊಂಡಿದ್ದೇನೆ. ಈಗ ವಿಪ್ಪಿಂಗ್ ಕ್ರೀಮನ್ನು ಒಂದು ಮೂರು ನಿಮಿಷ ಬ್ಲೆಂಡ್ ಮಾಡ್ಕೊಳ್ಬೇಕು. ಯಾವುದೇ ಫ್ಲೇವರಿನ ಐಸ್ ಕ್ರೀಮ್ ಮಾಡಲಿಕ್ಕೆ ಸಾಮಗ್ರಿಗಳು ಕಡಿಮೆ ಬೇಕಾಗ್ತದೆ, ಮಾಡೋದು ಕೂಡ ಸುಲಭ ಇರ್ತದೆ. ನಾವು ಸ್ವಲ್ಪ ಇದನ್ನು ಫ್ರಿಜ್ನಲ್ಲಿ ಇಟ್ಟು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಬೇಕು ಅಷ್ಟೇ. ಈಗ ನಾನು ವಿಪ್ಪಿಂಗ್ ಕ್ರೀಮ್ನ ವಿಪ್ ಮಾಡಿ ಆದ ಮೇಲೆ ಫ್ರಿಜ್ನಲ್ಲಿ ಇಟ್ಟ ಹಾಲು, ಕಸ್ಟರ್ಡ್ ಹಾಲಿನ ಮಿಶ್ರಣನ ಹೊರಗೆ ತೆಗೆದು ಅದನ್ನು ಇದಕ್ಕೆ ಹಾಕಿ ಮತ್ತೆ ಪುನಃ ಬ್ಲೆಂಡ್ ಮಾಡ್ತಾ ಇದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದನ್ನು ಕೈಯಲ್ಲೇ ವಿಸ್ಕರಲ್ಲಿ ಕೂಡ ಮಾಡ್ಕೊಳ್ಬೋದು ಬ್ಲೆಂಡ್. ಎಲೆಕ್ಟ್ರಿಕ್ ಬ್ಲೆಂಡರ್ ಆದರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಬ್ಲೆಂಡ್ ಆಗ್ತದೆ. ಇದೀಗ ರೆಡಿಯಾಗಿದೆ. ಇದನ್ನು ಅದೇ ಪಾತ್ರೆಯಲ್ಲಿ ಇಟ್ಟು ಮೇಲ್ಗಡೆ ಕವರ್ ಮಾಡಿ ನಾನು ಫ್ರೀಝರಲ್ಲಿ ಇಡ್ತೇನೆ. ಒಂದು ಮೂರು ಗಂಟೆ ಫ್ರೀಝರಲ್ಲಿ ಇಡಬೇಕು. ಮೂರು ಗಂಟೆಯಲ್ಲಿ ಅದು ಪೂರ್ತಿ ಐಸ್ ಕ್ರೀಮ್ ಥರ ಸೆಟ್ ಆಗೋದಿಲ್ಲ. ಮೂರು ಗಂಟೆ ಆದಮೇಲೆ ಹೊರಗೆ ತೆಗೆದು ಮತ್ತೆ ಒಂದು ನಿಮಿಷ ಇದನ್ನು ಬ್ಲೆಂಡ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಬ್ಲೆಂಡ್ ಮಾಡಿ ಆದಮೇಲೆ ಬೇಕಿದ್ದರೆ ಅದೇ ಇದೇ ಬೌಲ್ನಲ್ಲಿಯೂ ಇಡ್ಬೋದು, ಅಥವಾ ಬೇರೆ ಒಂದು ಏರ್ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಟರೆ ಉತ್ತಮ. ನಾನೀಗ ಐಸ್ ಕ್ರೀಮ್ ಹಾಕಲಿಕ್ಕೆ ಅಂತ ಒಂದು ಏರ್ಟೈಟ್ ಕಂಟೈನರ್ ಇದೆ, ಅದಕ್ಕೆ ಇದನ್ನು ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ಈಗ ಇದನ್ನು ಮುಚ್ಕೊಳ್ಬೇಕು. ಮೇಲ್ಗಡೆ ಐಸ್ ಕ್ರಿಸ್ಟಲ್ಸ್ ಆಗಬಾರ್ದು ಅಂತ ನಾನು ಫಾಯಿಲ್ ಶೀಟ್ ಮುಚ್ಚಿರೋದು. ಫಾಯಿಲ್ ಶೀಟ್ ಬಳಸಲಿಕ್ಕೆ ಇಷ್ಟ ಇಲ್ಲದೆ ಇರುವವರು ಅದನ್ನು ಸ್ಕಿಪ್ ಮಾಡ್ಬೋದು. ಆರರಿಂದ ಏಳು ಗಂಟೆ ತನಕ ಅಥವಾ ಐಸ್ ಕ್ರೀಮ್ ಸರಿಯಾಗಿ ಸೆಟ್ ಆಗೋ ತನಕ ಫ್ರೀಝರಲ್ಲಿ ಇಡಬೇಕು. ಯಾವತ್ತೂ ಅಷ್ಟೇ ಐಸ್ ಕ್ರೀಮ್ ಅಥವಾ ಕುಲ್ಫಿ ಮಾಡಿ ಫ್ರೀಝರ್ನಲ್ಲಿ ಸೆಟ್ ಮಾಡಿ ಆದ ಮೇಲೆ ನೀವು ಅದನ್ನು ತಿನ್ನಲಿಕ್ಕೆ ಅಂತ ತೆಗೆಯುವಾಗ ಸ್ವಲ್ಪ ಹೊತ್ತು ಫ್ರೀಝರಿನಿಂದ ತೆಗೆದು ಫ್ರಿಜ್ ಸೆಕ್ಷನಲ್ಲಿ ಇಡಬೇಕು. ಆಗ ಅದು ಸ್ವಲ್ಪ ತೆಗೆಯುವ ಸುಲಭದಲ್ಲಿ ತೆಗೆಯುವಷ್ಟು ಮೆತ್ತಗಾಗಿರ್ತದೆ. ನಂತರನೇ ಅದನ್ನ ತೆಗಿಬೇಕು. ಇನ್ನು ಮುಂದೆ ಶಾಪಿಗೆ ಹೋಗೋದು ಬೇಡ ನಾವು ಐಸ್ ಕ್ರೀಮ್ ತರಲಿಕ್ಕೆ ಅಥವಾ ತಿನ್ನಲಿಕ್ಕೆ. ಮನೆಯಲ್ಲೇ ಸುಲಭವಾಗಿ ನಮಗೆ ಯಾವ ಫ್ಲೇವರಿನ ಐಸ್ ಕ್ರೀಮ್ ಬೇಕು ಆ ಫ್ಲೇವರಿನ ಐಸ್ ಕ್ರೀಮ್ನ ಈ ರೀತಿಯಾಗಿ ಮಾಡ್ಕೊಳ್ಬೋದು.
ಸುಲಭವಾಗಿ ಕಸ್ಟರ್ಡ್ ಐಸ್ ಕ್ರೀಮ್ ಹೇಗೆ ಮಾಡೋದಂತ ತೋರಿಸಿದ್ದೇನೆ. ನೀವು ಕೂಡ ಈ ಬೇಸಿಗೆಯ ಟೈಮಲ್ಲಿ ಇದನ್ನು ಟ್ರೈ ಮಾಡಿ ನೋಡಿ. ಮೇಲ್ಗಡೆ ಡ್ರೈ ಫ್ರೂಟ್ಸ್ ಅಥವಾ ಟೂಟಿ ಫ್ರೂಟಿಯಿಂದ ಅಲಂಕರಿಸ್ಬೋದು. ಈಗ ಎರಡನೇ ರೆಸಿಪಿ ಬೇಸಿಗೆಗೆ ಸೂಕ್ತವಾದದ್ದು. ಇದಕ್ಕೆ ನಾಲ್ಕು ದೊಡ್ಡ ಚಮಚ ಆಗುವಷ್ಟು ಜೋಳದ ಹಿಟ್ಟು ತಗೊಂಡಿದ್ದೇನೆ. ಇದು ಕಾರ್ನ್ಫ್ಲವರ್ ಅಲ್ಲ, ಜೋಳದ ಹಿಟ್ಟು ಅಂಬಲಿ ಮಾಡ್ತಾ ಇದ್ದೇನೆ ನಾನು. ಇದಕ್ಕೆ ಒಂದು ನೂರು ಎಮ್ ಎಲ್ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಮ್ಮೆಲೆ ಜೋಳದ ಹಿಟ್ಟನ್ನು ಕುದಿಯೋ ನೀರಿಗೆ ಹಾಕಿದರೆ ಅದರಲ್ಲಿ ಗಂಟು ಬೀಳ್ತದೆ. ಹಾಗಾಗಿ ಈ ಮೊದಲೇ ಅದನ್ನು ಈ ರೀತಿ ನೀರಿನಲ್ಲಿ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಹಾಗೆ ಸ್ವಲ್ಪ ಜೀರಿಗೆನೂ ಕೂಡ ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು, ಹುರ್ಕೊಳ್ಬೇಕು. ಹುರಿದ ಜೀರಿಗೆನ ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು ಕುಟ್ಟಾಣಿಯಲ್ಲಿ. ಇದನ್ನು ನಾವು ನಂತರ ಬಳಸೋಣ. ಈಗ ಒಂದು ಪಾತ್ರೆಗೆ ಸುಮಾರು ಮುನ್ನೂರು ಎಮ್ ಎಲ್ ಅಥವಾ ಒಂದೂವರೆ ಲೋಟ ಆಗುವಷ್ಟು ನೀರು ಹಾಕಿದ್ದೇನೆ. ಸ್ವಲ್ಪ ಉಪ್ಪು ಮತ್ತು ಹಸಿಮೆಣಸಿನಕಾಯಿ ಪೇಸ್ಟ್ ಮತ್ತು ಶುಂಠಿ ಪೇಸ್ಟ್ ಹಾಕಿದ್ದೇನೆ, ತಲಾ ಕಾಲು ಚಮಚ ಆಗುವಷ್ಟು. ಒಮ್ಮೆ ಚೆನ್ನಾಗಿ ಕಲಕಿ ಇದರಲ್ಲಿ ಒಂದು ಕುದಿ ಬರೋ ತನಕ ಬಿಡಬೇಕು. ಮಧ್ಯಮ ಉರಿಯಲ್ಲಿ ನಾನು ಕುದಿಸ್ತಾ ಇದ್ದೇನೆ. ನಂತರ ಇದಕ್ಕೆ ನಾವು ಮಾಡಿಟ್ಕೊಂಡಂಥ ಜೋಳದ ಹಿಟ್ಟಿನ ಪೇಸ್ಟನ್ನು ಒಂದು ಕೈಯಿಂದ ಹಾಕ್ತಾ ಇನ್ನೊಂದು ಕೈಯಲ್ಲಿ ಸೌಟಿನಿಂದ ತಿರುತ್ತಾ ಹೋಗಬೇಕು, ಅದು ಗಂಟು ಬೀಳದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿಯೇ ಇದನ್ನು ಕಲಕುತ್ತಾ ಕುದಿಸ್ಕೊಳ್ಬೇಕು. ತುಂಬ ಸುಲಭದಲ್ಲಿ ಮಾಡ್ಬೋದು. ನೀವು ಬೇಸಿಗೆಯಲ್ಲಿ ಬಿಸಿ ಕುಡಿಲಿಕ್ಕೆ ಇಷ್ಟ ಇಲ್ಲದೆ ಇರುವವರು ಇದನ್ನು ತಣ್ಣಗಾಗಿಸ್ಕೊಂಡು ನಂತರ ಸ್ವಲ್ಪ ಫ್ರಿಜ್ನಲ್ಲಿಟ್ಟು ಚಿಲ್ ಮಾಡಿಕೊಂಡು ಕೂಡ ಕುಡಿಬೋದು. ಕೊನೆಯಲ್ಲಿ ಇದಕ್ಕೆ ನಾನು ಕುಟ್ಟಿ ಇಟ್ಟಂಥ ಜೀರಿಗೆ ಪುಡಿನ ಹಾಕಿದ್ದೇನೆ. ಹಾಕಿ ಮಧ್ಯಮ ಉರಿಯಲ್ಲಿ ಒಂದು ಮೂರರಿಂದ ನಾಲ್ಕು ನಿಮಿಷ ಮತ್ತೆ ಕುದಿಸ್ಕೊಳ್ತೇನೆ. ಈಗ ಜೋಳದ ಅಂಬ್ಲಿ ಆಲ್ಮೋಸ್ಟ್ ಆಗಿದೆ. ಇನ್ನು ಇದಕ್ಕೆ ಮಜ್ಜಿಗೆ ಹಾಕಬೇಕು. ಇದು ಸ್ವಲ್ಪ ತಣ್ಣದ ಮೇಲೆ ಇದಕ್ಕೆ ಒಂದು ಲೋಟ ಅಥವಾ ಇನ್ನೂರು ಎಮ್ ಎಲ್ ಆಗುವಷ್ಟು ಮಜ್ಜಿಗೆ, ಎರಡು ದೊಡ್ಡ ಚಮಚ ಕ್ಯಾರೆಟ್ ತುರಿ, ಎರಡು ದೊಡ್ಡ ಚಮಚ ಈರುಳ್ಳಿ, ಎರಡು ದೊಡ್ಡ ಚಮಚ ಕೊತ್ತಂಬರಿ ಸೊಪ್ಪು. ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣಗೆ ಹೆಚ್ಚಿ ಹಾಕಿರೋದು. ಇದನ್ನು ನಾನು ಆಗಲೇ ಹೇಳಿದಾಗೆ ಬೇಸಿಗೆಯಲ್ಲಿ ತುಂಬ ಸೆಕೆ ಇದ್ದಾಗ ನೀವು ಫ್ರಿಜ್ನಲ್ಲಿಟ್ಟು ತಣ್ಣಗಾಗಿಸಿ ಸೇವಿಸ್ಬೋದು, ಇಲ್ಲದೇ ಇದ್ದರೆ ಹಾಗೇನೂ ಕೂಡ ಸೇವಿಸ್ಬೋದು. ತುಂಬ ರುಚಿಯೂ ಆಗಿರ್ತದೆ, ದೇಹಕ್ಕೂ ಕೂಡ ತುಂಬ ಒಳ್ಳೆಯದು, ದಣಿವನ್ನು ನೀಗಿಸ್ತದೆ. ಇನ್ನು ಮೂರನೇ ರೆಸಿಪಿ ನೋಡಲಿಕ್ಕೇನೋ ಗಡ್ಬಡ್ ಥರ ಕಾಣ್ತಾ ಇದೆ, ಆದರೆ ಇದು ಗಡ್ಬಡಲ್ಲ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಒಂದು ಕಪ್ಪಿಗೆ ಒಂದೂವರೆ ದೊಡ್ಡ ಚಮಚ ಕಸ್ಟರ್ಡ್ ಪುಡಿ ಹಾಕಿದ್ದೇನೆ. ಅದಕ್ಕೆ ಒಂದು ಮೂರನೇ ಕಪ್ ಆಗುವಷ್ಟು ಅಥವಾ ಒಂದು ಐವತ್ತರಿಂದ ನೂರು ಎಮ್ ಎಲ್ ಆಗುವಷ್ಟು ಹಾಲನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಗಂಟಿಲ್ಲದೆ ಇರೋ ಥರ. ನಂತರ ಇದನ್ನು ನಾವು ಬಳಸುವ ಸಮಯದಲ್ಲಿಯೂ ಕೂಡ ಇನ್ನೊಮ್ಮೆ ಕಲಕಿನೇ ಬಳಸಬೇಕು. ಅದನ್ನ ರೆಡಿ ಮಾಡಿ ಪಕ್ಕಕ್ಕೆ ತೆಗೆದಿಟ್ಕೊಂಡಿದ್ದೇನೆ. ಈ ಕಡೆ ಒಂದು ಬಾಣಲೆಗೆ ಒಂದು ಮೂರನೇ ಕಪ್ ಆಗುವಷ್ಟು ಶಾವಿಗೆನ ಹಾಕಿ ಇದನ್ನ ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ ಸಣ್ಣ ಉರಿಯಲ್ಲಿ. ನಾನು ಶಾವಿಗೆ, ಕಸ್ಟರ್ಡ್ ಫ್ಲೇವರ್ ಮತ್ತು ಐಸ್ ಕ್ರೀಮ್ ಎಲ್ಲವುದನ್ನು ಬಳಸಿ ರುಚಿಯಾದ ಒಂದು ಸಮ್ಮರ್ ಡೆಸರ್ಟ್ ಮಾಡ್ತಾ ಇದ್ದೇನೆ. ಶಾವಿಗೆನ ಹುರಿದು ತೆಗೆದಿಟ್ಕೊಂಡಿದ್ದೇನೆ. ಈಗ ಇನ್ನೊಂದು ಪಾತ್ರೆಯಲ್ಲಿ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಕುದಿಸಲಿಕ್ಕೆ ಇಟ್ಟಿದ್ದೇನೆ. ಒಂದು ಕುದಿ ಬರೋ ತನಕ ಕಾಯ್ತಾ ಇದ್ದೇನೆ. ಮಧ್ಯಮ ಉರಿಯಲ್ಲಿ ಕುದಿಸ್ತಾ ಇರಬೇಕು ಮತ್ತು ಕಲಕ್ತಾ ಇರಬೇಕು. ಒಂದು ಕುದಿ ಬಂದ ಮೇಲೆ ಇದಕ್ಕೆ ಹುರಿದು ತೆಗೆದಿಟ್ಟಂಥ ಶಾವಿಗೆನ ಹಾಕ್ಕೊಂಡು ಚೆನ್ನಾಗಿ ಕಲಕಬೇಕು.
ಐದು ನಿಮಿಷ ಇದನ್ನು ಮಧ್ಯಮ ಉರಿಯಲ್ಲಿ ಕುದಿಸ್ಕೊಳ್ಬೇಕು. ಶಾವಿಗೆ ಚೆನ್ನಾಗಿ ಬೇಯಬೇಕು, ಹಾಗೆ ಕುದಿಸ್ಕೊಳ್ಬೇಕು ಇದನ್ನು. ನಂತರ ಸಿಹಿಗೆ ಸಕ್ಕರೆನಾದರೂ ಬಳಸ್ಬೋದು ಅಥವಾ ಕಂಡೆನ್ಸ್ಡ್ ಮಿಲ್ಕ್ ಆದರೂ ಬಳಸ್ಬೋದು. ನಾನು ಕಂಡೆನ್ಸ್ಡ್ ಮಿಲ್ಕ್ ಬಳಸಿದ್ದೇನೆ ಅರ್ಧ ಕಪ್ ಆಗುವಷ್ಟು. ಕಂಡೆನ್ಸ್ಡ್ ಮಿಲ್ಕ್ ಬಳಸಿದಾಗ ಆ ಹಾಲಿನ ಟೆಕ್ಸ್ಚರ್ ಚೆನ್ನಾಗಿ ಬರ್ತದೆ, ಕ್ರೀಮಿಯಾಗಿ ಬರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಐದು ನಿಮಿಷ ಈ ಬಾರಿ ಸಣ್ಣ ಉರಿಯಲ್ಲಿ ಕುದಿಸಲಿಕ್ಕೆ ಕುದಿಲಿಕ್ಕೆ ಬಿಟ್ಟಿದ್ದೇನೆ. ಕೊನೆಯಲ್ಲಿ ಕಸ್ಟರ್ಡ್ ಪುಡಿ ಮಿಕ್ಸ್ ನಾವೇನು ಮಾಡಿದ್ದೇವೆ ಅದನ್ನ ಹಾಕಬೇಕು. ಹಾಕೋ ಮುಂಚೆ ಒಮ್ಮೆ ಕಲಕಿ ನಂತರ ಹಾಕಬೇಕು. ಕಸ್ಟರ್ಡ್ ಪುಡಿ ಮಿಕ್ಸ್ ಹಾಕಿದ ಮೇಲೆ ಸತತವಾಗಿ ಮಗುಚುತ್ತಾ ಇರಬೇಕು, ಇಲ್ಲದಿದ್ದರೆ ಗಂಟು ಬೀಳ್ತದೆ ಹಾಲಿನಲ್ಲಿ. ಹಾಗೆ ಒಂದು ಮೂರಿಂದ ನಾಲ್ಕು ನಿಮಿಷ ಇದನ್ನ ಸಣ್ಣ ಉರಿಯಲ್ಲಿ ಕುದಿಸ್ತಾ ಇರಬೇಕು, ಸತತವಾಗಿ ಮಗುಚುತ್ತಾ ಕುದಿಸಬೇಕು. ಈಗ ನೀವು ನೋಡ್ತಾ ಇರ್ಬೋದು ಹಾಲಿನ ಸ್ಥಿರತೆ ಸ್ವಲ್ಪ ಗಟ್ಟಿಯಾಗಿದೆ, ಈಗ ಮೊದಲಿನಷ್ಟು ತೆಳ್ಳಗಿಲ್ಲ. ಇದೀಗ ಶಾವಿಗೆ ಪಾಯಸ ಕಸ್ಟರ್ಡ್ ಫ್ಲೇವರ್ನಲ್ಲಿ ಮಾಡಿದ ಹಾಗೆ ಆಯಿತು. ಇದನ್ನು ನಾವೀಗ ಡೆಸರ್ಟ್ನ ಅಸೆಂಬಲ್ ಮಾಡುವಾಗ ಅಥವಾ ಕೊನೆಯಲ್ಲಿ ಬಳಸುವಾಗ ಬಳಸ್ ಉಪಯೋಗಿಸ್ತೇವೆ. ಪೂರ್ತಿ ತಣ್ಣಗಾಗಲಿಕ್ಕೆ ಬಿಟ್ಟು ಅದಾದ ಮೇಲೆ ಫ್ರಿಜ್ನಲ್ಲಿ ಇಟ್ಟು ಒಂದು ಅಥವಾ ಎರಡು ಗಂಟೆ ಅದನ್ನ ಚಿಲ್ಲಾಗಲಿಕ್ಕೆ ಬಿಡಬೇಕು. ಬೇಸಿಗೆ ಆದ್ದರಿಂದ ಎಷ್ಟು ತಣ್ಣಗಿರ್ತದೆ ಅಷ್ಟು ಚೆನ್ನಾಗಿರ್ತದೆ. ಬಳಸುವಾಗ ಬಡಿಸುವಾಗ ಇದನ್ನು ಒಂದು ಉದ್ದ ಗ್ಲಾಸ್ನಲ್ಲಿ ತಳಭಾಗದಲ್ಲಿ ಎಲ್ಲ ಬಗೆಯ ಹಣ್ಣುಗಳು ಮತ್ತು ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಸಣ್ಣಗೆ ಹೆಚ್ಚಿ ಹಾಕಬೇಕು. ನಂತರ ಈ ಮಾಡಿಟ್ಕೊಂಡಂಥ ಚಿಲ್ಲಾಗಿರುವಂಥ ಶಾವಿಗೆ ಕಸ್ಟರ್ಡ್ ಮಿಶ್ರಣ ಹಾಕಬೇಕು. ಅದಾದಮೇಲೆ ನಾನಿಲ್ಲಿ ಎರಡು ಸ್ಕೂಪ್ ಆಗುವಷ್ಟು ಮಾವಿನ ಹಣ್ಣಿನ ಫ್ಲೇವರಿನ ಐಸ್ ಕ್ರೀಮ್ ಬಳಸಿದ್ದೇನೆ. ನಿಮ್ಗೆ ಇಷ್ಟವಾದ ಯಾವುದೇ ಐಸ್ ಕ್ರೀಮ್ ಬಳಸ್ಬೋದು. ಮತ್ತು ಪುನಃ ಫ್ರೂಟ್ಸ್ ಮಿಶ್ರಣ, ನಂತರ ಡ್ರೈ ಫ್ರೂಟ್ಸ್ ಮಿಶ್ರಣ, ಆಮೇಲೆ ಟೂಟಿ ಫ್ರೂಟಿ ಹಾಕಿದ್ದೇನೆ. ಮತ್ತು ಪುನಃ ಈಗ ಶಾವಿಗೆನ ಹಾಕ್ತಾ ಇದ್ದೇನೆ, ಮಾಡಿಟ್ಕೊಂಡಂಥ ಶಾವಿಗೆ ಮಿಶ್ರಣ. ಮೇಲ್ಗಡೆ ಶಿಯಾ ಸೀಡನ್ನು ನೀರಿನಲ್ಲಿ ನೆನೆಸಿಟ್ಟಿರೋದನ್ನ ಒಂದು ಚಮಚ ಆಗುವಷ್ಟು ಹಾಕಿದ್ದೇನೆ. ಕೊನೆಯಲ್ಲಿ ಮೇಲ್ಗಡೆ ಮತ್ತೆ ಪುನಃ ಐಸ್ ಕ್ರೀಮ್ ಒಂದು ಸ್ಕೂಪ್ ಇಡ್ತಾ ಇದ್ದೇನೆ. ನಿಮ್ಗೆ ಇಷ್ಟವಾದ ಯಾವುದೇ ಐಸ್ ಕ್ರೀಮ್ ಫ್ಲೇವರ್ನ ಇಲ್ಲಿ ಬಳಸ್ಬೋದು. ಮೇಲ್ಗಡೆ ಚೆರಿ ಹಣ್ಣಿನಿಂದ ಅಲಂಕರಿಸಿದ್ದೇನೆ. ನೀವು ಕೂಡ ಟ್ರೈ ಮಾಡಿ ನೋಡಿ ಈ ರೆಸಿಪಿನ. ಈಗ ನಾಲ್ಕನೇ ರೆಸಿಪಿ ಶರ್ಬತ್. ಶರ್ಬತ್ ಯಾರಿಗೆ ಗೊತ್ತಿಲ್ಲ ಅಂದ್ಕೊಳ್ಬೋದು, ಬಟ್ ನಾನಿಲ್ಲಿ ಶರ್ಬತ್ ಸಿರಪ್ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೇನೆ. ಆ ಸಿರಪ್ ಒಂದು ಮಾಡಿ ಇಟ್ಕೊಂಡ್ರೆ ಒಂದೇ ಒಂದು ನಿಮಿಷದಲ್ಲಿ ನಾವು ಶರ್ಬತ್ನ ಮಾಡ್ಬೋದು. ಬೇಸಿಗೆಯಲ್ಲಿ ಹೊರಗಡೆ ಎಲ್ಲೋ ಹೋಗಿರ್ತೇವೆ, ಮನೆಗೆ ಬಂದಾಗ ತುಂಬ ಸುಸ್ತಾಗಿರ್ತದೆ. ಲಿಂಬೆ ರಸ ಹಿಂಡಿ ಎಲ್ಲ ಮಾಡೋಷ್ಟು ಟೈಮ್ ಇಲ್ಲದೆ ಇರುವಾಗ ಈ ಶರ್ಬತ್ ಸಿರಪ್ನ ಯೂಸ್ ಮಾಡಿಕೊಂಡು ತಟ್ಟನೆ ಮಾಡ್ಕೊಳ್ಬೋದು ಶರ್ಬತ್ತನ್ನು. ನಾನಿಲ್ಲಿ ಬಾಣಲೆಗೆ ನಾಲ್ಕು ಕಪ್ ಸಕ್ಕರೆಗೆ ಎರಡು ಕಪ್ ನೀರು ಹಾಕಿ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಧ್ಯಮ ಉರಿಯಲ್ಲಿ ಇದನ್ನು ಕುದಿಸ್ತಾ ಇದ್ದೇನೆ. ಸಕ್ಕರೆ ಈಗ ಪೂರ್ತಿ ಕರಗಿದೆ, ಸಕ್ಕರೆ ಕರಗಿದೆ. ಇಲ್ಲಿ ಒಂದೆಳೆ ಪಾಕ ಎಲ್ಲ ಬರೋ ತನಕ ನಾವು ಕಾಯಬಾರ್ದು, ಆದರೆ ಸ್ವಲ್ಪ ಹೊತ್ತು ಕುದಿಸ್ಕೊಳ್ಬೇಕು. ಸಕ್ಕರೆ ಪೂರ್ತಿ ಕರಗಿದ ಮೇಲೇನೂ ಇದನ್ನು ಐದರಿಂದ ಆರು ನಿಮಿಷ ಕುದಿಸಬೇಕು. ಸ್ವಲ್ಪ ಅಂಟಂಟಾಗಬೇಕು ಈ ಸಕ್ಕರೆ ಪಾಕವಿನ, ಅದರಲ್ಲಿ ಒಂದೆಳೆ ಪಾಕ ಒಂದೆಳೆ ಕನ್ಸಿಸ್ಟೆನ್ಸಿ ಬರಬಾರ್ದು. ಅದಾದ ಮೇಲೆ ಇದಕ್ಕೆ ಸುಮಾರು ಒಂದು ದೊಡ್ಡ ಚಮಚ ಆಗುವಷ್ಟು ಶುಂಠಿಯ ರಸ ಹಾಕಿದ್ದೇನೆ. ಶುಂಠಿಯ ರಸದ ಪ್ರಮಾಣನ ನೀವು ಜಾಸ್ತಿ ಮಾಡ್ಬೋದು. ನಾನಿಲ್ಲಿ ಲಿಂಬೆ ಫ್ಲೇವರನ್ನೇ ಜಾಸ್ತಿ ಇಟ್ಕೊಳ್ತಾ ಇರೋದ್ರಿಂದ ಶುಂಠಿ ರಸನ ಕಡಿಮೆ ಹಾಕಿದ್ದೇನೆ. ಶುಂಠಿ ರಸ ಜಾಸ್ತಿ ಹಾಕಿದರೆ ಶುಂಠಿ ಶರ್ಬತ್ ಆಗ್ತದೆ, ಇದು ಪಾನಕ ಆಗ್ತದೆ. ಇಲ್ಲಿ ಒಂದೆಳೆ ಪಾಕ ಇನ್ನೂ ಬರಲಿಲ್ಲ, ಆದರೆ ಅಂಟು ಪಾಕ ಆಗಿದೆ. ಕೊನೆಯಲ್ಲಿ ಅರ್ಧ ಚಮಚ ಏಲಕ್ಕಿ ಪುಡಿನ ಹಾಕ್ತಾ ಇದ್ದೇನೆ. ಚೆನ್ನಾಗಿ ಇದನ್ನು ಕಲಕಬೇಕು ಒಮ್ಮೆ. ಲಿಂಬೆ ರಸನ ಹಾಕಿ ಕುದಿಸಬಾರ್ದು, ಹಾಗಾಗಿ ಈಗ ನಾನು ಗ್ಯಾಸ್ನ ಆಫ್ ಮಾಡಿದ್ದೇನೆ. ಇದನ್ನು ಆಫ್ ಮಾಡಿ ಈ ಸಕ್ಕರೆ ಸಿರಪನ್ನು ಪೂರ್ತಿ ತಣಿಲಿಕ್ಕೆ ಬಿಡ್ತೇನೆ. ತಣ್ಣದಾದ ಮೇಲೆ ನಾವು ಇದಕ್ಕೆ ಲಿಂಬೆ ರಸ ಹಾಕಬೇಕು. ಲಿಂಬೆ ರಸನ ನಾನೀಗಾಗಲೇ ಹಿಂಡಿ ಇಟ್ಕೊಂಡಿದ್ದೇನೆ. ನಾಲ್ಕು ಕಪ್ ಸಕ್ಕರೆಗೆ ಎರಡು ಕಪ್ ನೀರು ಹಾಕಿದರೆ ಒಂದೂವರೆ ಕಪ್ ಆಗುವಷ್ಟು ಲಿಂಬೆ ರಸ ಬೇಕಾಗ್ತದೆ. ಆದರೂ ಕೂಡ ನಿಮ್ಮ ರುಚಿಗೆ ತಕ್ಕ ಹಾಗೆ ಸ್ವಲ್ಪ ಸಕ್ಕರೆ ಪ್ರಮಾಣ, ಲಿಂಬೆ ರಸದ ಪ್ರಮಾಣನೆಲ್ಲ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಹಾಗೆಯೇ ಬೇಕಿದ್ದರೆ ಸ್ವಲ್ಪ ಉಪ್ಪು ಕೂಡ ನೀವು ಹಾಕ್ಬೋದು. ನಾನಿಲ್ಲಿ ಉಪ್ಪು ಹಾಕಿಲ್ಲ. ಕೆಲವರು ಉಪ್ಪು ಹಾಕಿ ಕುಡಿಲಿಕ್ಕೆ ಇಷ್ಟಪಡ್ತಾರೆ, ಕೆಲವರು ಹಾಗೆ ಕುಡಿಲಿಕ್ಕೆ ಇಷ್ಟಪಡ್ತಾರೆ. ನೆನ್ಪಿಡಿ, ಇಲ್ಲಿ ನಾನು ಮಾಡಿರೋದು ಶರ್ಬತ್ತಿನ ಪ್ರೀಮಿಕ್ಸ್ ಇದು ಅಥವಾ ಸಿರಪ್ ಇದು. ಇದನ್ನು ಬಳಸ್ಕೊಂಡು ನಾವು ನೀರು ಹಾಕಿ ತೆಳ್ಳಗೆ ಮಾಡಿ ಕುಡಿಬೇಕು. ಇದನ್ನು ಹೀಗೆ ಕುಡಿದ್ರೆ ಇದು ತುಂಬ ಸ್ಟ್ರಾಂಗ್ ಆಗಿರ್ತದೆ. ಇದರಲ್ಲಿ ಸಕ್ಕರೆ ಪ್ರಮಾಣ ತುಂಬ ಇದೆ. ಶರ್ಬತ್ ಮಾಡುವಾಗ ಈ ಸಿರಪ್ ಫ್ರಿಜ್ಜಿನಿಂದ ಹೊರಗೆ ತೆಗೆದು ಒಂದು ಯಾವುದೇ ನೀವು ಗ್ಲಾಸಲ್ಲಿ ಕಾಲು ಗ್ಲಾಸ್ ಆಗುವಷ್ಟು ಪ್ರಮಾಣದಲ್ಲಿ ಈ ಶರ್ಬತ್ ಸಿರಪ್ನ ಹಾಕಿ ಮುಕ್ಕಾಲು ಗ್ಲಾಸ್ ಪ್ರಮಾಣದಷ್ಟು ನೀರನ್ನು ಹಾಕಬೇಕು. ನೀರನ್ನು ಕೂಡ ನೀವು ಚಿಲ್ಡ್ ವಾಟರ್ ಹಾಕ್ಬೋದು ಅಥವಾ ನಾರ್ಮಲ್ what ನೀರು ಹಾಕಿ ಅದಕ್ಕೆ ಐಸ್ ಕ್ಯೂಬ್ಸ್ನ ಹಾಕ್ಬೋದು. ನೋಡಿ, ಹೀಗೆ ಮಾಡಿದರೆ ಇನ್ಸ್ಟೆಂಟಾಗಿ ಶರ್ಬತ್ ರೆಡಿ ಆಗ್ತದೆ. ಯಾರಾದರೂ ಮನೆಗೆ ಬಂದಾಗ ತಕ್ಷಣಕ್ಕೆ ಮಾಡಿ ಕೊಡ್ಬೋದು. ನಾಲ್ಕು ರೆಸಿಪಿಗಳನ್ನು ನೀವು ಕೂಡ ಟ್ರೈ ಮಾಡಿ ನೋಡಿ. ಇನ್ನೊಂದು ರುಚಿಯಾದ ಅಡುಗೆ ವಿಧಾನದೊಂದಿಗೆ ನಾನು ಮತ್ತೆ ಬರ್ತೇನೆ. ತಮ್ಮೆಲ್ಲರ ದಿನ ಶುಭವಾಗಿರಲಿ. ಧನ್ಯವಾದಗಳು.